ಒಂದು ತಿಂಗಳ ನಂತರ ಕಾವ್ಯಳ ಮೋಸರ್ತು ಸೌಮ್ಯಳ ಜೊತೆ ಹೊಸ ಜೀವನ ಶುರು ಮಾಡಲು ಬರುತ್ತಿದ್ದ ಅರುಣನಿಗೆ ಆಕ್ಸಿಡೆಂಟ್ ಆಯಿತು. ತುಂಬ ಬ್ಲಡ್ ಲಾಸ್ ಆಗಿರೋದ್ರಿಂದ ಕೋಮಕ್ಕೆ ಹೋಗಿದ್ದ ಅರುಣ್ ಚಿಕಿತ್ಸೆಯ ನಂತರ.
ಸೌಮ್ಯ, ಸೌಮ್ಯ.
ರೀ ರೀ ರೀ, ಬಂದಿದ್ದೀನಿ ಬಂದಿದ್ದೀನಿ, ಮಾತಾಡಿ ರೀ ರೀ ರೀ.
ಸೌಮ್ಯ, ನನ್ನ ಸಂಸ್ಬಿಡು ಸೌಮ್ಯ, ನನ್ನ ಸಂಸ್ಬಿಡು. ನೀನು ನೀನು ಮಾಡಬಾರ್ದು ಮೋಸ ಮಾಡಿದೆ, ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ಕಟ್ಕೊಂಡು ಹೆಂಡ್ತಿಗೆ ಮೋಸ ಮಾಡಿದ್ಕೆ ಆ ದೇವರು ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟ. ಸಾರಿ ಸಾರಿ ಸೌಮ್ಯ.
ರೀ ಸರಿ ಬಿಡಿ, ಇನ್ಮೇಲಾರ್ನ ಚೆನ್ನಾಗಿರೋದ. ಈಗ ಆಗೋಗಿರೋದ ಒಂದು ಕೆಟ್ಟ ಕನಸು ಅಂತ ಎಲ್ಲನೂ ಮರ್ತ್ಬಿಡಿ. ಇನ್ಮೇಲೆ ಹೊಸ ಜೀವನ ಶುರು ಮಾಡೋಕ್ಕಾಯ್ತದೆ. ನೀವು ಇನ್ಯಾವತ್ತೂ ನೀವು ಯಾವ ಸುದ್ದಿಗೂ ಒಯ್ಗೂ ಹೋಗ್ಬೇಡಿ, ಆಯ್ತಾ?
ಇಲ್ಲ ಸೌಮ್ಯ, ಇಲ್ಲ. ನಾನು ಇಲ್ಲಿ ಗಂಟ ನೀನು ಮಾಡಿದ ಮೋಸನೇ ಸಾಕು. ಇನ್ನು ಯಾವತ್ತೂ ನಾನು ನಿನ್ನ ಮೋಸ ಮಾಡಲ್ಲ. ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಸೌಮ್ಯ, ನೀನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನಿಜವಾಗ್ಲೂ ನಾನು ಎಂಥ ಕರ್ಮಗೇಡಿ ಅನ್ನೋದು ನನಗೆ ಇವಾಗ ಅರ್ಥ ಆಗ್ತಾ ಇದೆ. ಸಾರಿ ಸಾರಿ ಆಯಿತಾ?
ಆಯಿತು ಸುಮ್ಮನಿರಿ, ಹೆಂಗೋ ಹುಷಾರಾದ್ರಲ್ಲ ಅಷ್ಟೇ ಸಾಕು ದೇವ್ರದಿಂದ. ನೀವು ಯಾವುದು ಟೆನ್ಷನ್ ಮಾಡ್ಕೋಬೇಡಿ ಆಯ್ತಾ?
ಸೌಮ್ಯ, ಮನೆಯಾಗ ಯಾವಾಗ ಕಳಿಸ್ತಾರಂತೆ?
ಸಂಜೆಗೆ ಡಿಸ್ಚಾರ್ಜ್ ಮಾಡ್ತಾರೆ.
ಹ್ಞೂ, ಮೊದಲು ಮನೆಗೆ ಹೋಗ್ಬೇಕು ಅನಿಸ್ತಾ ಇದೆ ನನಗೆ.
ಆರಾಮಾಗಿದ್ದೀರಿ ತಾನೇ?
ಹಾಂ ಸೌಮ್ಯ, ಆರಾಮಾಗಿದ್ದೀನಿ. ಎಲ್ಲ ಹೆಂಗಿದ್ದಿಲ್ಲ? ಹಾಂ ಅಪ್ಪ, ಹುಷಾರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿರ್ತೀನಿ ಚೆನ್ನಾಗಿ. ನಿಮ್ಮಂಥ ಮಕ್ಳು ಹುಟ್ಟಿದ್ಮೇಲೆ ಅವ್ವ ಅಪ್ಪ ಅದು ಚೆನ್ನಾಗಿರೋದಯ್ಯ.
ಮಾವ ಸುಮ್ಮನಿರಿ.
ಏನು ಸುಮ್ಮನಿದ್ರೆ ಸುಮ್ಮನಿರವ, ಈ ಬಡ್ಡಿಯೆಲ್ಲ ಮಾಡ್ಕೊಂಡು ಕೆಲಸಕ್ಕೆ ಇವತ್ತು ನಾವು ಅನ್ಭವಿಸ್ತಾ ಕುಂತೀವಿ. ಅಪ್ಪ, ನಾನು ಸಂಸ್ಬಿಡಿ ಅಪ್ಪ, ನಾನು ಸಂಸ್ಬಿಡಿ. ತುಂಬ ತಪ್ಪು ಮಾಡಿಬಿಟ್ಟಿದ್ದೀನಿ ನಾನು, ನಿಮ್ಗೆ ತುಂಬ ಮೋಸ ಮಾಡಿದೆ. ನಿಜವಾಗ್ಲೂ ಹೇಳ್ತೀನಿ, ಇನ್ನು ಯಾವತ್ತೂ ನಿಮ್ಮ ಇಷ್ಟಕ್ಕೆ ವಿರೋಧವಾಗಿ ಹೋಗಲ್ಲಪ್ಪ. ನೀವು ಯಾಕೆ ಇಷ್ಟಪಡ್ತೀರೋ ಹಾಗೆ ಇರ್ತೀನಿ ನಾನು. ಪ್ಲೀಸಪ್ಪ, ಇದೊಂದು ಸತಿ ಸಂಸ್ಬಿಡಿ ನನ್ನ. ಸಂಸೋದು ಗಿಮ್ಸೋದು ಎಲ್ಲ ಇರಲಿ, ಇನ್ಮೇಲಾರ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಳ್ಟ ಮಾಡ್ಕೊಂಡು ಹೋಗೋದು ಕಲಿ ನೀನು. ಇನ್ನೆಲ್ಲ ಅಡ್ದಾರಿಗಳನ್ನ ಹಿಡ್ದು ಅಡ್ಡಾಡ ಮನಿಕಬೇಡ, ಒಳ್ಳೆ ದಾರಿ ಇಟ್ಕೊಂಡು ಒಂದು ಉತ್ತಮವಾಗಿ ಬದುಕೋದು ಕಲಿ. ಸರಿಯಪ್ಪ, ಆಯಿತು. ಸರಿ, ಡಾಕ್ಟ್ರ್ ಕೊಟ್ಟು ಮಾತಾಡ್ಕೊಬತ್ತೀನಿ ತಡವ. ಏನಂದ್ರು ಡಾಕ್ಟ್ರು?
ಹಾಂ, ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಅಂದವ್ರೆ ಮಾವ ಸಂಜೆ ಹೊತ್ತಿಗೆ.
ಸರಿ ಸರಿ ಆಯಿತು, ಮಾತಾಡ್ಕೊಬತ್ತೀನಿ ಅಂತ ಡಾಕ್ಟ್ರ್ ತಾವು. ಸೌಮ್ಯ, ನಾನು ಸಂಸ್ಬಿಡು, ನನ್ನ ಮೇಲೆ ಕೋಪ ಇದೆಯಾ ನಿನಗೆ?
ಅಯ್ಯೋ, ನಾನೇ ಕೋಪ ಮಾಡ್ಕೊಳ್ಳನೆ, ಏನೂ ಇಲ್ಲ ಸುಮ್ಮನಿರಿ. ಓಹೋ, ಹೆಂಗಿದ್ಯಪ್ಪ?
ಅವ್ವ, ನಾನು ಚೆನ್ನಾಗಿದ್ದೀನಿ. ಅವ್ವ, ನಾನು ಸಂಸ್ಬಿಡವ್ವ. ನಿನ್ನ ಮಾತು ಕೇಳಬೇಕಾಗಿತ್ತು. ಆ ಕಾವ್ಯ ಸರಿಯಿಲ್ಲ, ಅವಳು ಮಾತು ಕಟ್ಕೊಂಡು ಅವಳು ನಾಟಕ ನಂಬ್ಕೊಂಡು ನಾನು ಮೋಸ ಹೋಗ್ಬಿಟ್ಟೆವ್ವ. ನಾನು ಸಂಸ್ಬಿಡಿ.
ಸಂಸ್ತಾರೆ ಸಂಸ್ತಾರೆ, ಏನು ಕುಣಿತಿದೆ ಕಾವ್ಯ ಕಾವ್ಯ ಅನ್ಕೊಂಡು ಕಟ್ಕೊಂಡು ಇರ್ತಿ ಬಿಟ್ಬಿಟ್ಟು ಅವಳಿಗೆ ಕೊಟ್ಟು ನಾಯಿ ಸುತ್ತಾಗ ಸುತ್ತಿದ್ಗೆ ಸರಿಯಾಗಿ ಮಾಡೋಳೆ. ಒಂದು ತಿಂಗಳು ಹಾಸ್ಪಿಟ್ಲಲ್ಲಿ ಬಿದ್ದಿದ್ರು ಯಾವ ನಾಯಿ ಅಂತ ತಿರ್ಗೊಂಡಿಲ್ಲಕಲ್ಲ ನಿನ್ನ. ನೀನೇನೋ ಕೋಮು ಕೊಟ್ಟೋಗಿ ಮನೆ ಕಬಿಟ್ಟೆ. ನಿನ್ನ ಉಳಿಸ್ಕೊಳಕ್ಕೆ ನಾವು ಎಷ್ಟು ಕಷ್ಟಪಟ್ಟಿವಿ ಅಂತ ನಿನ್ಗೇನು ಗೊತ್ತು? ಮಾಡ್ಬಾರ್ದನ ಮಾಡ್ಕೊಬಿಟ್ಟು ತಲೆ ತಿನ್ನಕ್ಕೆ ಥೂ ಲೋಪ ನನ್ನ ಮಗನೇ. ಈಗ ಗೊತ್ತಾಯ್ತಾ? ಯಾವತ್ತಿದ್ರು ಕಟ್ಕೊಂಡೋಳೆ ಮಾಡೋಳು, ಅವಳು ಬಂದಳ.
ಅವ್ವ, ಅವಳು ಎಂಥವಳು ಅಂತ ನನಗೆ ಗೊತ್ತಾಗಿದೆ. ನಾನು ನಾನು ನೋಡಿ, ನಾನು ಹೇಳ್ದೆ ಅಲ್ವಾ, ಇನ್ನು ಯಾವತ್ತೂ ಅವಳು ಸವಾಸಕ್ಕೂ ಹೋಗಲ್ಲ, ಅವಳು ಯಾವುದು ಬೇಡ ನನಗೆ. ದಯವಿಟ್ಟು ನಾನು ಇದೊಂದ್ಸಲ ಸಂಸ್ಬಿಡಿ.
ಸಂಸ್ತಾರೆ ಅದೇನಪ್ಪ ನೋಡು, ನಾನು ಹೇಳ್ತೀನಿ ಕೇಳು. ನಿನ್ನ ಆತ್ಮದಲ್ಲಿ ಹುಟ್ಟಬೇಕು, ನಾವು ಅಚ್ಚುಕಟ್ಟಾಗಿ ಬದುಕಬೇಕು, ಬಾಳ್ಬೇಕು, ನಮ್ಮ ಹೆಂಡತಿ ಮಕ್ಕಳು ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತ ಏನೇ ಆದ್ರೂ ನಿಮ್ಮಲ್ಲಿ ಹುಟ್ಟಬೇಕು. ಒಟ್ಟು ನಾವು ಬಲವಂತ ಮಾಡೋಕೆ ಹಾಕಿಲ್ಲ, ಸರಿಯಾ? ಏನೋ ನಿನ್ನ ಇಷ್ಟ, ಹೆಂಗೆ ಮಾಡ್ಬೇಕು ಅನ್ಸುತ್ತೆ ಮಾಡು. ನಾವೇನು ಮಾತಾಡಕ್ಕಿಲ್ಲ. ನಾವು ನಾವು ಹೇಳೋ ರೀತಿಯೆಲ್ಲ ನೀವೇ ಹೇಳಿ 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 ಸಾಕಾದಂಗೆ ಆಗದೆ. ಇನ್ನು ಹೇಳೋಂಥದ್ದು ಏನಿದ್ದದು ಹೇಳಕ್ಕೆ ಇನ್ನೇನು ಇನ್ನೇನು ಹೇಳಿಯೇ?
ಆಯಿತು ಅವ್ವ, ಇದೊಂದ್ಸಲ ನನಗೆ ಅವಕಾಶ ಮಾಡಿಕೊಡಿ. ಸೌಮ್ಯ, ನಿನಗೂ ಅಷ್ಟೇ ಸಾರಿ ಆಯಿತಾ? ನಿನಗೆ ಭಾಳ ತೊಂದರೆ ಕೊಟ್ಬಿಟ್ಟೆ ನಾನು, ಸಾರಿ. ಇನ್ಮೇಲೆ ನಿಂಗೆ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ.
ಹ್ಞೂ ಸರಿ ಆಯಿತು ಬಿಡಿ, ನೀವು ರೆಸ್ಟ್ ತಗೊಳ್ಳಿ, ನೀವು ಅದ್ರ ಬಗ್ಗೆ ಏನು ತಲೆಗೆಡ್ಸ್ಕೋಬೇಡಿ. ಮಗ ಸೌಮ್ಯ ಬಾ, ಊರಿಗೆ ಹೋಗದೆ.
ಅತ್ತೆ, ಏನಕ್ಕೆ ಎಲ್ಲಿ ಕರೀತಾ ಇದ್ದೀರಾ?
ಎಲ್ಲಿಗೆ ಅಂದ್ರೆ ನಮ್ಮೂರ್ ಕರ್ಕ ಹೋಯ್ತೀನಿ.
ಏನಕ್ಕೆ? ಅದೇ ನಾನು ಹೇಳಿದೆ ಅಲ್ವಾ, ಇನ್ನು ಯಾವತ್ತೂ ನಾನು ಯಾವ ಸುದ್ದಿಗೂ ಹೋಗಲ್ಲ, ನಾನು ಸೌಮ್ಯನ ಚೆನ್ನಾಗಿ ನೋಡ್ಕೊಂಡಿರ್ತೀನಿ ಅಂತ. ದಯವಿಟ್ಟು ಕರ್ಕೊಂಡು ಹೋಗಬೇಡಿ.
ಅಯ್ಯೋ ಅತ್ಕಲ ಕಣಪ್ಪ, ಅಯ್ಯೋ ಆಸಾಡ ಅಲ್ವಾ, ತಿಂಗಳಿಂದನೂ ಇಲ್ಲೇ ಆಯ್ತು ಹಾಸ್ಪಿಟ್ಲಲ್ಲಿ. ನಿಂತಿಗ ಮುಖ ತೊಳ್ಕೊಂಡಿರೋದೇ ಆಯ್ತು ನನ್ನ ಮಗಳಿಗೆ. ಆಸಾಡ ಕರ್ಕೊಂಡು ಹೋಗ್ಬೇಡ್ದ, ಊರಲ್ಲೆಲ್ಲವ ಅದೇ ಕರ್ಕ ಬಂದಿಲ್ವಲ್ಲ ಕರ್ಕ ಬಂದಿಲ್ವಲ್ಲ ಅಂತ ಕೇಳ್ತಾ ಕುಂತವ್ರೆ. ಜಗಳ ಡ್ಯೂಟಿ ಏನು ಅಂತ ಕೇಳ್ತಾ ಕೂತವ್ರಲ್ಲ, ನಾವೇನು ಹೇಳೋದು? ಅದಕ್ಕೆ ಕಳ್ಸ್ಕೊಟ್ರದ್ಕೆ ಕರ್ಕೊ ಕರ್ಕೊ ಹೋಗು. ಕೇಳ್ತಾರೆ ಜನಗಳು, ಮಾತಾಡೋದು ಇದ್ದಿದ್ದೆಯಾ, ಕರ್ಕ ಹೋಗು. ಇರು ಹೋಗ್ತೈತದೆ. ಇವ್ ಸಂಜೆಗೆ ಟೀಚರ್ ಮಾಡೋದಂತೆಲ್ಲ ಊರಿಗೆ ಹೋಗ್ಬಿಟ್ಟು ಹೋಗೋ ಸುಮ್ಕಿರಬ. ಅಯ್ಯೋ ಇಲ್ಲ, ಅವ್ರಿಗೆ ಇಟ್ ಮಾಡ್ಕೊಡ್ಬೇಡ್ದ. ಫೋನ್ ಮಾಡಿದ್ರು ಹೆಂಗಿದಾರು ಏನು ಅಂತ, ಹುಷಾರಾಗಾರೆ ಅಷ್ಟೇ ಬಂದ್ಬಿಡು ಅಂತ ಅಂದವ್ರೆ. ಚಿಕ್ಕತೆ ಬಂದಿತ್ತು, ಅದಕ್ಕೆ ಇರತ್ತೆ ಅಂದ್ಬಿಟ್ಟು ಇಸ್ಬಿಟ್ಟು ಬಂದೆ. ಮನೆ ತಾವ ಕೋಳಿ ಕೊಕ್ಕ ನಾವ್ ಇಲ್ದಾರೆ ಏನು ಹಾ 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 ಅನ್ಕೊಂಡು ಏನತ್ತಾಗೆ ಹಿಡ್ದೇ ಹಾಕ್ಬಿಡ್ತಾರೆ ಒಂದೊಂದ. ಹೋದವರ ಯಾವಳ ಕಣ ಒಂದು ಮುಂಜಾನೆ ಮುರ್ಕೊಂಡ್ ಬಾಯಲ್ಲಿ ಮುಣ್ಣಾಕ. ಅಲ್ಲಿ ಬೇರೆ ನಾಯಿಗಳು ಜೊತೆಗೆ ಪಾಠ ಆಗವೆ. ಅಯ್ಯೋ ಏನು ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋದಂತ ಬಂದೆ. ಹೆಂಗೋ ಹುಷಾರ ಕಳಿಸ್ಕೊಡಿ, ಕರ್ಕ ಹೋಯ್ತೀನಿ. ಹಂಗೋ ನಿಮ್ಮ ತಮ್ಮ ಬರ್ತೀನಿ ನಾನುವೇ ಅಂದರು. ಮನೆ ತಾವ ಯಾರು ಒಬ್ರು ಇರ್ಬೇಕಲ್ಲ ಅಂದ್ಬಿಟ್ಟು ನಾನು ಇವತ್ತು ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ, ನಾಳೆಗೆ ಬೇಕಾದ್ರೆ ಬರೀವ್ರಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ಅದಕ್ಕೆ ಅದಕ್ಕೆ ಇಲ್ಲಿದ್ದಾರ ಏನು ಊರಿಗೆ? ಅಯ್ಯೋ ಯಾಕೋ ಕೆಲಸ ಹೋಗೋದಲ್ಲವ, ಇನ್ನು ಯಾಕಿಲ್ಲಿ ನೋಡದ ಹೊಸಿ ಒಂದು ಎರಡು ತಿಂಗಳು ಸುಧಾರಿಸ್ಕೊಳ್ಳಿ ಊರಲ್ಲಿ ಇತ್ಕೊಂಡು, ಆಮೇಲೆ ಅವನವ್ರ ಸಾಗಿ ಹೋಯ್ತೀನಿ ಅಂದ್ರೆ ಹೋಗ್ಲಿಲ್ಲ ಅಂದ್ರೆ ಏನು ಏನು ಮಾಡೋಕ್ಕೆ? ಅಚ್ಚುಕಟ್ಟಾಗಿ ಜಮೀನವೇ, ಆಳು ಕಾಳು ಕೈಲಿ ಕೆಲಸ ಮಾಡಿಸ್ಕೊಂಡು ಆರಾಮಾಗಿದ್ರು ಆಯ್ತದೆ. ಏನು ನೀವು ಕೇಳ್ಬೇಕಲ್ಲ, ಇವ್ ನಮ್ಮ ಹೊಟ್ಟೆ ಉಡ್ತಾವು, ನಮ್ಮ ಹೊಟ್ಟೆ ಉಸ್ ಮಟ್ಟೆ ಕಟ್ಟಕ್ತಾನೆ ಇರೋದಿವು.
ಅವ್ವ, ನಾನು ನಿನ್ನ ಹಳ್ಳಿಲೇ ಇರ್ತೀನವ್ವ, ಅಲ್ಲೇ ವ್ಯವಸಾಯ ಮಾಡಿಸ್ಕೊಂಡಿರ್ತೀನಿ ಬಿಡು. ನನಗೆ ಯಾಕೋ ಇಲ್ಲ ಅಡ್ಜಸ್ಟ್ ಆಗ್ತಾ ಇಲ್ಲ. ಮೂ ನಾಲ್ಕೈದು ವರ್ಷದಿಂದ ಸಂಪಾದನೆ ಮಾಡಿ ಒಂದು ರೂಪಾಯಿ ಕೈ ಕಾಸಿಲ್ಲ ಅಂದಮೇಲೆ ಕೆಲಸ ಮಾಡ್ದಾರೇನು, ನಾನು ಅಲ್ಲೇ ವ್ಯವಸಾಯ ಮಾಡ್ಕೊಂಡಿರ್ತೀನಿ.
ವ್ಯವಸಾಯ ಮಾಡ್ಕೊಂಡಿದ್ದೀರಾ, ಸರಿ ಬಿಡಿ. ಅಲ್ಲ ನಾನು ನನ್ನ ಮಗಳ ಸಿಟಿಗೆ ಸೇರ್ಕೊತಾಳೆ ಅಂದ್ಬಿಟ್ಟು ಮದುವೆ ಮಾಡಿದ್ರೆ ಇದೇ ನಿಂಗೆ ಹಿಂಗೆ ಅಂತ ಇದ್ದೀರಿ ನೀವು. ವಾ ಸುಮ್ ಕುತ್ಕೋ, ಎಲ್ಲಾದ್ರೇನವೇ ನಿನ್ಗೇನವೇ, ಅತ್ತೆ ಮಾವ ಎಲ್ಲ ಇರ್ತಾರ, ಅಲ್ಲೇ ಇರ್ತೀನಿ ಸುಮ್ಕಿರು. ಹಂಗಲ್ಲ ಕಣ್ಮಗ, ಎಲ್ಲರಿಗೂ ನಾನು ನಾನು ಎಳಿಮಯ್ಯ ಅಂತ ಕೆಲ್ಸದಲ್ಲದೆ ಇಂಥ ಕೆಲ್ಸದಲ್ಲದೆ ಬೆಂಗಳೂರಲ್ಲಿ ಅಂತ ಹೇಳ್ಬಿಟ್ಟಿನಿ. ಈಗ ಬಂದು ಊರಲ್ಲಿ ಹೊಲ ಉತ್ಕೊಂಡು ಉತ್ಕೊಂಡು ಕುತ್ಕೊಂಡ್ರೆ ಏನನ್ನಕ್ಕಿಲ್ಲ. ಅಯ್ಯೋ ನೋಡಕ್ಕಾಯ್ತದ ಇನ್ನೊಂದು ಎರಡು ತಿಂಗಳು ನೋಡಕ್ಕಾಯ್ತದ, ಸುಮ್ಕಿರು ಸುಧಾರಿಸ್ಕೊಳ್ಳಿ ಫಸ್ಟ್ ಅವನು. ಸುಧಾರಿಸ್ಕೊಂಡ್ ಬೇಕಾದ್ರೆ ಬೇರೆ ಕಡೆ ಎಲ್ಲಾರು ಇಲ್ಲೇ ಹುಡಿಕೊಂಡ್ ಬೇಕಾದ್ರೆ ಬರ್ತಾನಂತೆ. ನಿನಗೆ ಏನು ನಿನ್ನ ಮಗಳು ಹಚ್ಕಡೆ ಸಾಕು ಸರಿತಾನೆ. ನಾವು ಎಲ್ಲಾರು ಆಫೀಸ್ ಕೆಲಸ ಕಾರೇ ಹೋಗ್ಬಿಡ್ತೀವಿ, ಇಲ್ಲಿ ಯಾವ ಸಹ ಏನಾರು ಮಾಡಿ ತಂದಾಕ್ತೀವಿ, ನಿನ್ಗೆ ಯಾಕವ? ಸರಿ ಕಂತ ಹಾಕಿ ನೀವು ಚೆನ್ನಾಗಿ ಮಾತಾಡ್ತೀರಿ ಕನದ್ಕೆ. ನಾವು ಕೆಲಸದಲ್ಲಿರೋರು ಅನ್ಕೊಂತಾನೆ ಮಾಡಿದ್ದು. ಅಯ್ಯೋ ನಿಮ್ಮ ತಮ್ಮ ಮಾಡಿದ್ದು ಕಥ ಹಾಕಿ ನಮಗೆ ಅಷ್ಟೇ ಬೇಜಾರಾಯ್ತದೆ ನಮಗೆ. ಥೂ ಅಲ್ಲ, ಇದು ಗೌರ್ಮೆಂಟ್ ಸ್ಕೂಲ್ ಮಾಸ್ಟ್ರೇ ಬಂದಿದ್ರು, ಮಾಡಲಿಲ್ಲ. ನಮ್ಮ ಅಕ್ಕನ ಮಗನ ಮಾಡಬೇಕು ಮಾಡಬೇಕು ಅಂತ ಮಾಡಿದ್ರು. ಈಗ ನೋಡಿ ನನ್ನ ಮಗಳು ನೆಮ್ಮದಿ. ಸುಮ್ನಿರು, ಈಗ ಏನಾಗಿದೆ ಅಂತ ಹಿಂಗಾಡಿ ನೀನು ಕುತ್ಕಡೆ ಬಾಯಿ ಮುಚ್ಕೊಂಡು ನೀನು. ಈಗ ಏನಾಗದೆ ಅಂತ ಹಿಂಗಾಡ್ತಾ ಇದ್ದಿ ಮಗ, ಸುಮ್ಕಿರು, ಏನೂ ಆಗಿಲ್ಲ, ಎಲ್ಲ ಸರಿ ಆಯ್ತದೆ. ಸರಿ ಮಗ ಬಡ ಎಷ್ಟು ದೂರವ, ನಾನು ಹೋಯ್ತೀನಿ. ಇರು ತಾಯಿ, ಹೋಗದ ಇರು, ಟೀಚರ್ ಆದ್ಮೇಲೆ ಕಾರ್ ಮಾಡ್ಬೇಕಲ್ಲ ಹೆಂಗುವೆ, ಅಲ್ಲಿ ಗಂಟ ಬರಿವಂತೆ.
ಅಮ್ಮ, ಅವ್ವ, ನನ್ನ ಕಾರ್ ಏನಾಯಿತು?
ಅಯ್ಯೋ ಆಕ್ಸಿಡೆಂಟ್ ಆದಾಗ ಎಲ್ಲ ಜಜ್ಜು ಹೋಯ್ತು ಕಣಪ್ಪ, ಎಲ್ಲ ಜಜ್ಜೋಗಿ ಗ್ಯಾರೇಜಲ್ಲಿ ನಿಲ್ಸವ್ರೆ.
ಹಾಂ, ಅಷ್ಟು ಮಟ್ಟಿಗೆ ಆಕ್ಸಿಡೆಂಟ್ ಆಯ್ತಾ ನನಗೆ?
ಗ್ಯಾನ್ ಇರ್ಬೇಕಲ್ವಪ್ಪ, ಗ್ಯಾನ್ ಇರ್ಬೇಕು ತಾನೆ. ಯಾವ ಮಟ್ಟಕ್ಕೆ ಆಗಿತ್ತು ಗೊತ್ತಾ? ಎಲ್ಲ ಗಾಬ್ರಿ ಹಿಡಿದವ್ರು ಕಾರ್ ನೋಡ್ಬಿಟ್ಟು ಕಾರ್ ಮಾಡ್ಬೇಕಲ್ಲ ಹೆಂಗೋ ಇರು ಹೋಗ್ತೈತೆ ಜೊತೆಲೆ. ಸರಿ ತಡೀರಿ, ಕ್ಯಾಂಟೀನಲ್ಲಿ ಒಂದು ಕಾಪಿನಾರು ಕುಡ್ಕೊ ಬರ್ತೀನಿ. ಬಾಳೆ ಸೊನ್ ಮಗ ಸೌಮ್ಯ ಸೌಮ್ಯ ಬಾಯ್ಲಿ ಒಂದು ಇಡ್ಲಿನಾರು ತಿನ್ನಿವೆ, ವಾತಾರಿಂದ ಊಟ ಮಾಡಿಲ್ಲ ನೀನು.
ಸೌಮ್ಯ, ಹೋಗಿ ಊಟ ಮಾಡು ನೀನು.
ಹ್ಞೂ ಸರಿ ಆಯಿತು. ಈಗ ಸಮಾಧಾನ ಆಯ್ತಲ್ಲ ನಿನಗೆ? ಹೆಂಗೆ ಹೆಂಗೆ ಮಾತಾಡ್ತಿದ್ದಲ್ಲ ನಿಮ್ಮ ಮತ್ತೆ ಹಿಂಗೆಲ್ಲ ಅನ್ಸ್ಬೇಕಾಗಿತ್ತಲ್ವಲ್ಲ? ನೀನು ಸರಿಯಾಗಿದ್ರೆ ಅವ್ರು ಯಾಕೆ ಮಾತಾಡ್ತಿದ್ರು ನಮಗೆ? ಹಾಂ, ಮಕ್ಳ ಹುಟ್ಟಿದ ಮಟ್ಟಲ್ಲಿ ನಮ್ಮನ್ನ ಎಲ್ಲರ ಕೈ ತೂ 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 ಅಂತ ಉಗಿಸ್ತಿರಲ್ಲ. ಯಾಕೆ ಕೊಡೋದ್ರ ಒಂದು ಏಟು ಹೊಡ್ದಿಲ್ಲ ಅಷ್ಟು ಬಿಟ್ರೆ ಎಲ್ಲರೂ ಮಾತಾಡೇ ತೀರ್ಸವಳಿ ಮತ್ತೆ. ಅವಳು ತಪ್ಪು ಅನ್ನಕ್ಕಾಗಿಲ್ಲ ಬಿಡು. ಏನೋ ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಎಲ್ಲರೂ ನಾವು ಇಷ್ಟಪಡಂಗೆ ತಾನೇ ಇಷ್ಟಪಡೋದು. ಅಚ್ಚುಕಟ್ಟಾಗ ಅವ್ರೇ ಅಂದ್ಬಿಟ್ಟು ಮದುವೆ ಮಾಡಿದ್ಲು. ಹಿಂಗೆ ಹಿಂಗೆ ಮಾಡಿದ್ರೆ ಇನ್ನು ಅವಳಿಗೂ ಬೇಜಾರಾಕಿಲ್ವಾ? ನೋಡಪ್ಪ, ನಿನ್ನ ಕಾಲಿಗೆ ಬಿದ್ಬಿಡ್ತೀನಿ, ಇನ್ನು ಮೇಲೆ ನಿನ್ನ ಚೆಂಗ್ಲಾಟ ಅಂದ್ಬಿಟ್ಟು ಲಕ್ಷಣವಾಗಿ ಇರ್ತಿ ಸಾಕೊಂಡು ಹೋಗು.
ಆಯ್ತು ಅವ್ವ. ಅವ್ವ, ಮತ್ತೆ ಕಳಿಸ್ಬೇಡವ್ವ, ಸೌಮ್ಯ ಇಲ್ಲೇ ಇರಲಿ ಪ್ಲೀಸ್ ಅವ್ವ.
ಆ ಸಡ ಅಲ್ವಾ, ನಮ್ಮನೆ ಇರಂಗಿಲ್ಲ ಅವಳು ಕತೆ, ಅಪ್ಪನ ಮನೆಗೆ ಹೋಗ್ಬೇಕು ಸುಮ್ಕಿರು.
ಆಗಲ್ಲ, ಮತ್ತು ನಾನು ಹೋಗ್ಲಾ?
ಏನು ಮಾಡಕ್ಕೆ ಕರ್ದ್ಲ ಮತ್ತೆ ಬಾ ಅಂತ. ಅದಲ್ದನ ಈಗ ಆಸಡದಲ್ಲಿ ಹೋಗ್ಬೇಡ್ದು, ಸುಮ್ ಬಾಯಿ ಮುಚ್ಕೊಂಡು ಊರು ನಡಿ. ಅವೆಣ್ಣು ಆಸಡಕ್ಕೆ ಹೋಗಿಲ್ಲ, ಹಿಂಗೆ ನೀನು ಹಾಸ್ಪಿಟ್ಲ್ ಮನ್ಗಿದೆ ಅಂದ್ಬಿಟ್ಟು ಸುಮ್ಮನೆ ನಡ್ಲ ಊರಿಗೆ ಬತ್ತಾಳಂತೆ.
ಸರಿ ಅವ್ವ, ನಿಜಕ್ಕೂ ನನ್ನಿಂದ ನಿನ್ಗೆ ಎಷ್ಟು ತುಂಬ ಕೆಟ್ಟ ಹೆಸ್ರು ಅವ್ವ. ಅಣ್ಣ ನೋಡಿದ್ರೆ ಆ ಥರ ಮಾಡಿಬಿಟ್ಟ. ಮದುವೆ ಮನೆಯಿಂದನೇ ಅವನು ಓಡೋಗಿ ನಿನ್ನ ಮಾನ ಮರ್ಯಾದೆ ಕಳ್ದ. ನಾನು ಈ ಥರ ಕಳ್ದೆ. ನಿಜವಾಗ್ಲೂ ನಾವು ಮಕ್ಕಳಾಗಕ್ಕೆ ಲಯಕೇ ಇಲ್ಲ.
ಹೆಂಗೋ ಈಗ್ಲಾರ ಹೊತ್ಕೊಂಡಲ್ಲ ಲಾಯಕ್ಕಿಲ್ಲ ಅಂತ. ಇನ್ ಮೇಲಾರೆಯ ನಿನ್ನ ಕಾಲ್ಗಾರು ಬೀಳ್ತೀನಿ, ಒಬ್ರ ಕೈಲಿ ಉಗಿಸ್ದಂಗೆ ಬಾಯಾಟ ಮಾಡ್ಕೊಂಡು ನೆಮ್ಮದಿಯಾಗಿ ಹೋಗ್ರಪ್ಪ. ನಮ್ಮನ್ನ ಯಾಕೆ ಹಿಂಗೆ ಗೋಳ್ ತಿಂದಿರಿ? ಎಂತೆಂತ ಮಾತ್ಕೊಂಡು ಕೇಳಬೇಕು ನೋಡಿ ನಿಮ್ಮಿಂದ.
ಸರಿ ಅವ್ವ, ಆಯಿತು, ತಪ್ಪಾಯ್ತವ್ವ, ನಾನು ಸಂಸ್ಬಿಡು.
ಆಯಿತು ಸುಮ್ಕಿರು, ಮನಿಕೋನ್ಗಳಿಗೆ ಮನಿಕಲ್ಲ ರೆಸ್ಟ್ ತಕಲ್ಲ ನೀನು.
ಹ್ಞೂ ಸರಿ ಅವ್ವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.